ನೋಡಿ, ನೀವು ಆವಾಗಲೇ ಒನ್ ಫಾರ್ಟಿ ರುಪೀಸ್ದು ನೋಡಿದ್ರಿ, ನೀವು ತೌಸಂಡ್ಗೆ ಸಿಕ್ಸ್ ಕೊಡ್ಬೋದು ಕಾಂಬೋ ಅಲ್ಲಿ, ಇಲ್ಲಾಂದರೆ ಟೂ ಹಂಡ್ರೆಡ್ ರುಪೀಸ್ ಕೊಡ್ಬೋದು. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋ ಬ್ರ್ಯಾಂಡ್ ಬಂದು ಅತ್ಯುತ್ತಮ ಮತ್ತು ಅನನ್ಯ ಎರಡು ಬ್ರ್ಯಾಂಡ್ ಮಿಕ್ಸ್ ಇದೆ. ಇದು ನಿಮಗೆ ಒನ್ ಸಿಕ್ಸ್ಟಿ ಫೈವ್ಗೆ ಕೊಡ್ತಾರೆ ಹೋಲ್ಸೇಲಲ್ಲಿ. ನೀವು ಇದನ್ನ ಬೇಕಾದ್ರೆ ಫೈವ್ ಪೀಸ್ ಕೊಡ್ಬೋದು ಕಾಂಬೋ, ಇಲ್ಲ ಸಿಂಗಲ್ ಪೀಸ್ ಕೇಳ್ತಿದ್ದಾರೆ ಅಂದರೆ ಟೂ ಫಿಫ್ಟಿಗೆ ಮಾರ್ಬೋದು. ಅದೇ ಹೇಳ್ದಂಗೆ ನಾನು ನಿಮ್ಗೆ ಹೇಳ್ದಂಗೆ ಹಳ್ಳಿಯಲ್ಲಿರೋರು ಅಥವಾ ಒಂದು ಚಿಕ್ಕ ಅಂಗಡಿ ಇಟ್ಕೊಂಡಿರೋರು ಬೆಸ್ಟ್ ಪ್ಲೇಸ್ ನಿಮಗೆ ಏನು kurtis ಟಾಪ್ಗಳಲ್ಲಿ ಅಂತಂದರೆ ಬಿಡದಿ ಎಲ್ ಆರ್ ಕ್ರಿಯೇಷನ್ ಅಂತ ನಾನು ಹೇಳಲಿಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಬನ್ನಿ, ಇದರಲ್ಲಿ ಯಾವ್ಯಾವ ಡಿಸೈನ್ಸ್ಗಳಿದೆ, ಏನೇನು ಕಲರ್ಸ್ ಇದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಇದು ಅತ್ಯುತ್ತಮ ಮತ್ತು ಅನನ್ಯ ಬ್ರ್ಯಾಂಡ್ಸ್ ಆಗಿರುತ್ತೆ. ನಿಮಗೆ ಇದು ಒನ್ ಫಾರ್ಟಿ ರುಪೀಸ್ಗಿಂತ ಒಂದು ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಇದು ಒನ್ ಸಿಕ್ಸ್ಟಿ ಫೈವ್ ರುಪೀಸು. ನಿಮಗೆ ಎಷ್ಟು ಪ್ರೀಮಿಯಂ ಆಗಿದೆ. ಮತ್ತು ನೋಡಿ, ಸ್ಲೀವ್ಸಲ್ಲಿ ಕೂಡ ಬಾರ್ಡರ್ಸ್ ಬಂದಿರುತ್ತೆ ಮತ್ತು ಫಾಸ್ಟ್ ಕಲರ್ಸ್ ಇರುತ್ತೆ. ಒನ್ ಸಿಕ್ಸ್ಟಿ ಫೈವ್ ನೋಡಿ, ಒನ್ ಸಿಕ್ಸ್ಟಿ ಫೈವ್. ಇದರಲ್ಲಿ ಏನು ಡಿಸೈನ್ ಇದೆಯೋ ನಿಮಗೆ ಯಾವುದೇ ರೀತಿ ಹೋಗಲ್ಲ ನಿಮಗೆ. ನೋಡಿ, ಈ ಡಿಸೈನ್ಸ್ ಎಲ್ಲ ಏನೇ ಕೆರೆದ್ರೂ ಏನೇ ಮಾಡಿದ್ರು ನಾನು ಉಗ್ರಲ್ಲಿ ಕೆರಿತಿದ್ದೀನಿ, ಆದರೂ ಹೋಗಲ್ಲ, ಅಷ್ಟು ಪ್ರೀಮಿಯಂ ಬ್ರ್ಯಾಂಡ್ ಇರುತ್ತೆ. ಮತ್ತು ನಿಮಗೆ ಸ್ಲೀವ್ಸ್ ಎಲ್ಲ ತುಂಬ ನೀಟಾಗಿ ಲೆಂತಾಗಿ ಸೂಪರಾಗಿರುತ್ತೆ. ತ್ರೀ ಫೋರ್ ಸ್ಲೀವ್ಸ್ ಇರುತ್ತೆ. ನೋಡಿ, ನೀವು ಇದನ್ನೆಲ್ಲ ಆರಾಮಾಗಿ ಕಾಲೇಜ್ಗೆ ಹೋಗೋರು, ಆಮೇಲೆ ಆಫೀಸ್ಗೆ ಹೋಗೋರಿಗೆಲ್ಲ ನೀವು ಇದು ತೌಸಂಡ್ ರುಪೀಸ್ ಫೈವ್ ಕೊಡ್ಬೋದು, ಇಲ್ಲ ಅಂತಂದರೆ ಟೂ ಫಿಫ್ಟಿಗೆ ಒನ್ ಕೊಡ್ಬೋದು. ಹೋಲ್ಸೇಲ್ ಪ್ರೈಸ್ ಹೇಳ್ತಾ ಇದ್ದೀನಿ ನೋಡಿ, ಒನ್ ಸಿಕ್ಸ್ಟಿ ಫೈವ್ ರುಪೀಸು. ನೀವು ಇದೇನಂತಂದರೆ ನೀವು ಬಂಡಲ್ ವೈಸೇ ತೊಗೋಬೇಕಾಗತ್ತೆ. ಇದರಲ್ಲೂ ಕೂಡ ಎಕ್ಸಿಂದ ನಿಮಗೆ ಡಬಲ್ ಎಕ್ಸ್ ಎಲ್ ತನಕ ಸಿಗುತ್ತೆ. ಸೆಟ್ ಆಫ್ ಫೈವ್ ಇರುತ್ತೆ. ನೀವು ಆ ಒಂದು ಬಂಡಲ್ಲೇ ತೊಗೋಬೇಕು. ನೋಡಿ, ಬ್ಲ್ಯಾಕಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಒಂದ್ಸರಿ ಯಾರು ಅಂಗಡಿ ಓಪನ್ ಮಾಡ್ತಿದ್ದೀರಿ, ಇಲ್ಲ ಮನೇಲೇ ವ್ಯಾಪಾರ ಮಾಡಬೇಕಂತ ಒಂದು ಆಸೆ ಹೊಂದಿದ್ದೀರಿ ಅಂತಂದರೆ ಅವರು ದಯವಿಟ್ಟು ಒಂದ್ಸರಿ ಎಲ್ ಆರ್ ಕ್ರಿಯೇಷನ್ ಬಿಡದಿಗೆ ಬಂದು ನೀವು ಈ ಹೋಲ್ಸೇಲ್ ಹಬ್ಬಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಲೀವ್ಸ್ ಎಲ್ಲ ಇದ್ದಾವೆ ನಿಮಗೆ. ಇದರಲ್ಲಿ ಏನು ವೈಟಲ್ಲಿ ಸೂಪರಾಗಿ ಲೀವ್ಸ್ ಎಲ್ಲ ಇದ್ದಾವೆ. ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ನೋಡಿ. ನೂರ ಅರವತ್ತೈದು ರೂಪಾಯಿಗೆ ಚಿಕ್ಕಪೇಟೆಲ್ಲೂ ಕೂಡ ಕೊಡಲ್ಲ ರೀ, ಅದು ಅಷ್ಟು ಕ್ವಾಲಿಟಿ ಇದೆ. ಚಿಕ್ಕಪೇಟೆಲ್ಲೂ ಕೂಡ ನಿಮಗೆ ಕೊಡಲ್ಲ ಇದು. ನೋಡಿ, ಒಂದೊಂದು ಒಂದೊಂದು ಸೂಪರ್ ಡಿಸೈನ್ಸ್ ಇರುತ್ತೆ, ಸೂಪರಾಗಿರುತ್ತೆ. ನಿಮಗೆ ಒಂದಕ್ಕಿಂತ ಒಂದು ಡಿಸೈನ್ ಸೂಪರ್ ಆಗಿರುತ್ತೆ ರೀ. ಒಂದು ರೇಂಜಲ್ಲಿ ನಿಮಗೆ ಇಲ್ಲ ಅಂತಂದ್ರೆ ಮೂವತ್ತರಿಂದ ಮೂವತ್ತೈದು ಡಿಸೈನ್ಸ್ಗಳು ಸಿಗ್ತಾ ಹೋಗುತ್ತೆ, ಕಲರ್ಸ್ಗಳು ಸಿಗ್ತಾ ಹೋಗುತ್ತೆ. ನೋಡಿ, ಬ್ಲೂ ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಹಿಂದೆ ಹೋಗಿ ತೋರಿಸಿ ಅವ್ರಿಗೆ. ನೋಡಿ ಎಷ್ಟು ಸೂಪರ್ ಆಗಿದೆ ಅಲ್ಲ. ನಿಮಗೆ ತೋರಿಸ್ತಾನೆ ಇದ್ರೆ ಮುಗಿಯಲ್ಲ ರೀ, ಅಷ್ಟೊಂದು ವೆರೈಟೀಸ್ ಆಫ್ ಡಿಸೈನ್ಸ್ ಇರುತ್ತೆ, ಕಲರ್ಸ್ ಇರುತ್ತೆ. ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ರೀ. ನಿಮಗೆ ಎಲ್ ಆರ್ ಕ್ರಿಯೇಷನ್ಸ್ ಬಿಡದಿಯಲ್ಲೇ ಇದು ಫಸ್ಟ್ ಸ್ಟಾರ್ಟ್ ಆಗಿದ್ದು, ಹೋಲ್ಸೇಲಲ್ಲಿ ಸ್ಟಾರ್ಟ್ ಆಗಿದ್ದು. ಆಮೇಲೆ ರಿಟೇಲ್ ಹದಿನೈದು ಬ್ರಾಂಚ್ಗಳಿದ್ದಾವೆ ಇಡೀ ಕರ್ನಾಟಕದಲ್ಲಿ ಇವ್ರದ್ದು. ಆ ಬ್ರಾಂಚ್ಗಳಿದ್ದು ಕೂಡ ನಿಮಗೆ ಕೊಡ್ತಾ ಇದ್ದಾರೆ ಅಂತಂದರೆ ಏನಂತಂದರೆ ಬ್ರಾಂಚ್ಗಳ ಸುತ್ತ ಐದು ಕಿಲೋಮೀಟರ್ ರೇಡಿಯಸಲ್ಲಿ ನಿಮ್ಗೆ ಯಾರಿಗೂ ಸಿಗಲ್ಲ. ಬೇರೆ ಊರಿಂದ ಅಂದರೆ ಆ ಐದು ಕಿಲೋಮೀಟರ್ ರೇಡಿಯಸ್ ದೂರದಲ್ಲಿರೋರಿಗೆ ಖಂಡಿತ ಕೊಡ್ತಾರೆ. ಒನ್ ಸಿಕ್ಸ್ಟಿ ಫೈವ್ ರುಪೀಸ್. ನೀವೊಂದು ಬೊಟಿಕ್ ಇಟ್ಕೊಂಡಿದ್ದೀರಿ, ಬಟ್ಟೆಗಳನ್ನ ನೀವು ಹೊಲ್ದು ಕೊಡ್ತೀರಿ ಅಂತಂದರೆ ತುಂಬ ಜನಕ್ಕೆ ಈ ರೆಡಿಮೇಡ್ ಟಾಪ್ಗಳು ಕೂಡ ಇಷ್ಟ ಆಗುತ್ತೆ. ನೀವು ಆರಾಮಾಗಿ ನಿಮ್ಮ ಬೊಟಿಕಲ್ಲಿ ಟೈಲರ್ ಅಂಗಡಿಯಲ್ಲಿ ಇಟ್ಕೊಂಡು ಕೂಡ ಇದನ್ನು ಸೇಲ್ ಮಾಡ್ಬೋದು. ಒನ್ ಸಿಕ್ಸ್ಟಿ ಫೈವ್ ರುಪೀಸು. ಅದೇ ಹೇಳ್ದಂಗೆ ನೀವು ತೌಸಂಡ್ಗೆ ಫೈವ್ ಆದರೂ ಕೊಡಿ, ಇಲ್ಲ ಅಂತಂದರೆ ಟೂ ಫಿಫ್ಟಿಗೆ ಒಂದು ಕೊಡ್ಬೋದು. ಈಗ ಆನ್ಲೈನ್ ಯುಗ ರೀ, ಶಾಪಿಂಗ್ ಎಲ್ಲ ಆನ್ಲೈನಲ್ಲೇ ಮಾಡ್ತಾರೆ. ಯಾರಿಗೂ ಅಂಗಡಿಗೆ ಬಂದು ಪೇಷನ್ಸ್ ಇಲ್ಲ, ಎಲ್ಲ ಆನ್ಲೈನಲ್ಲಿ ಕೂತ್ಕೊಂಡೇ ಮಾಡ್ತಾರೆ. ನಿಮ್ಮ ಹತ್ರ ಒಂದೇ ಒಂದು ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಸಾಕು, ನೀವು ಆನ್ಲೈನಲ್ಲಿ ಸೇಲ್ ಮಾಡಿ ಕೂಡ ಆರಾಮಾಗಿ ನಿಮ್ಮ ಸಂಸಾರವನ್ನು ತೂಗಿಸ್ಕೊಂಡು ಹೋಗ್ಬೋದು, ನಡ್ಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಿದ್ದೀನಿ. ಈಗ ಏನಂತಂದರೆ ಮನೆಯಲ್ಲಿ ಮುಖ್ಯವಾಗಿ ತುಂಬ ಜನಕ್ಕೆ ಬಾಡಿಗೆ ಮನೇಲಿ ಇರ್ತೀರಿ, ಜೊತೆಗೆ ಒಂದಷ್ಟು ಮನೆ ನಡೆಸೋದಕ್ಕೆ ಏನು ರೇಷನ್ಸ್ ಬೇಕು, ಗ್ಯಾಸ್ ಬೇಕು, ಈ ಥರ ಬೇಕಾಗಿರುತ್ತೆ. ಅದನ್ನೆಲ್ಲ ಈ ಥರದೊಂದು ಬಟ್ಟೆ ವ್ಯಾಪಾರ ಈ ಥರ ಎಲ್ ಆರ್ ಕ್ರಿಯೇಷನ್ ಬಿಡದಿ ಇಂಥ ಸ್ಥಳಗಳಲ್ಲಿ ಬಂದು ತೊಗೊಂಡೋಗ್ಬಿಟ್ರೆ ಆರಾಮಾಗಿ ಮನೇಲಿ ಕೂತ್ಕೊಂಡು ಆರಾಮಾಗಿ ಬಟ್ಟೆ ವ್ಯಾಪಾರ ಮಾಡಿನೇ ನಿಮ್ಮ ಸಂಸಾರನ ದೂಗಿಸ್ಬೋದು. ನಿಮ್ಮ ಯಜಮಾನ್ರು ದುಡ್ಕೊಂಬರೋದು ಏನು ಮಾಡ್ತೀರಿ ಅಂತ ಕೇಳ್ಬೋದು ಕಮೆಂಟಲ್ಲಿ. ನಿಮ್ಮ ಯಜಮಾನ್ರು ದುಡ್ಕೊಂಬರೋದನ್ನ ಸೇವಿಂಗ್ಸ್ ಮಾಡಿರಿ, ಸೇವಿಂಗ್ಸ್ ಮಾಡಿ ನೀವು ದುಡಿಯೋದನ್ನ ಆರಾಮಾಗಿ ಮನೆ ಖರ್ಚಿಗೆ ಇಟ್ಕೊಳ್ಳಿ. ಸೇವಿಂಗ್ಸ್ ಮಾಡಿದ್ರೆ ಯಾಕಂದರೆ ಎಷ್ಟು ಉಳಿಸ್ತೀವೋ ಅಷ್ಟು ನಾವು ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಜೀವನವನ್ನು ನಡೆಸ್ಬೋದು, ಕರೆಕ್ಟ್ ಅಲ್ವಾ? ಅದಕ್ಕೆ ನೀವೇನು ಮಾಡಿ, ಈ ಬಟ್ಟೆ ವ್ಯಾಪಾರ ಅಂತಂದರೆ ಎಲ್ ಆರ್ ಕ್ರಿಯೇಷನ್ಗೆ ಬರಲೇಬೇಕು. ಎಲ್ ಆರ್ ಕ್ರಿಯೇಷನಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಟಾಪ್ಗಳ್ರಿ. ಇಲ್ಲಿರೋ ಪ್ರಿಂಟ್ಗಳೆಲ್ಲ ನೀವು ಏನೇ ಉಜ್ಜಿದ್ರೂ ಹೋಗಲ್ಲ, ಅಷ್ಟು ಗ್ಯಾರಂಟಿ ಕೊಡ್ತಾರೆ. ಏನಾದರೂ ಆದರೆ ಬಟ್ಟೆ ಆದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ನೋಡಿ ಒಂದೊಂದು ಅದ್ಭುತವಾಗಿದೆ ನೋಡಿ, ಡಿಸೈನ್ಸ್ಗಳಂತೂ ಸೂಪರು, ಕಲರ್ಸ್ಗಳಂತೂ ಎಲ್ಲ ಫಾಸ್ಟ್ ಕಲರ್ಸು, ಯಾವುದು ಡಮ್ಮಿ ಕಲರ್ಸ್ ಇಲ್ಲ ರೀ, ಎಲ್ಲ ಫಾಸ್ಟ್ ಕಲರ್ಸು. ಹೆಣ್ಣು ಮಕ್ಕಳಿಗೆ ಇಷ್ಟ ಆಗೋ ಥರನೇ ಮಾಡಿದ್ದಾರೆ. ಆ ಹೆಣ್ಣು ಮಕ್ಳು ಹಾಕೊಂಡು ಹೋದರೆ ಅವರ ಅಂದವನ್ನು ಹೆಚ್ಚು ಮಾಡುವಂಥ ಕಲರ್ಸ್ಗಳಿದ್ದಾವೆ, ಸೂಪರ್ ಸೂಪರ್ ಆಗಿದ್ದಾವೆ. ಆದರೆ ಇದೆಲ್ಲ ಒನ್ ಸಿಕ್ಸ್ಟಿ ಫೈವ್ ರುಪೀಸ್. ಅಂದರೆ ನೀವು ಐದು ಸೆಟ್ ಆಫ್ ಫೈವ್ ತೊಗೋಬೇಕಾಗತ್ತೆ. ಎಸ್ಸಿಂದ ಡಬಲ್ ಎಕ್ಸ್ ಎಲ್ ತನಕ ಸಿಗುತ್ತೆ. ಎಲ್ಲ ನಿಮಗೆ ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ಇರುತ್ತೆ. ಆರಾಮಾಗಿ ಬರ್ಬೋದು, ಸೆಟ್ ವೈಸ್ ತೊಗೊಂಡು ಹೋಗ್ಬೋದು. ಒಂದು ಸರಿ ಬನ್ನಿ, ನಿಮ್ಮ ಹತ್ರ ಏನಿಲ್ಲ ರೀ, ಒಂದು ಐದು ಸಾವಿರ ರೂಪಾಯಿ ಇದ್ದರೆ ಮನೇಲಿ ನೀವು ಶುರು ಮಾಡ್ಕೋಬೋದು ಈ ವ್ಯಾಪಾರ ಅಂತ ಹೇಳ್ತಾ one sixty five rupees. Next range ತೋರ್ಸೋಕೆ ಮುಂಚೆ ನಿಮ್ಗೊಂದು ಮಾತು ಹೇಳ್ತೀನಿ ನೋಡಿ. ಏನಂತಂದರೆ ಜೀವನದಲ್ಲಿ ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೋಬೇಕು ರೀ. ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೀವಿ, ಬೇರೆಯವ್ರ ಕಾಲ ಮೇಲೆ ನಿಂತಿಲ್ಲ. ಹಾಗಲ್ಲ, ಜೀವನ ನಡೆಸ್ಬೇಕಂದ್ರೆ ನಮ್ಮ ಕಾಲ ಮೇಲೆ ನಿಂತ್ಕೋಬೇಕು. ಅದಕ್ಕೇನಾದ್ರು ಒಂದು ದುಡಿಮೆ ಬೇಕಲ್ವಾ? ಮನೇಲೇ ಇದ್ದು ವ್ಯಾಪಾರ ಮಾಡಿರಿ, ಜೀವನನ ಸೂಪರಾಗಿ ನಡೆಸಿ ಅಂತ ಹೇಳ್ತಾ ನೆಕ್ಸ್ಟ್ ರೇಂಜ್ ತೋರಿಸ್ತೀನಿ. ಬಾಯ್.